ನಮ್ಮ ಕರ್ನಾಟಕಕ್ಕೆ ಸ್ವಾಗತ. ನಾನು ಪ್ರಭುದೇ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್ ನೋಡ್ಕೊಂಬರೋಣ ಬನ್ನಿ. ನಮ್ಮ ಮೆಟ್ರೋ ನಿಲ್ದಾಣಕ್ಕೆ ಅಮೂಲ್ ಮಳಿಗೆ ಎಂಟ್ರಿ. ಈ ವಿಚಾರದಲ್ಲಿ ರಾಜಕೀಯ ಬೇಡ ಎಂದ ಸಿಟಿ ರವಿ. ಇದು ಕನ್ನಡಿಗರಿಗೆ ಮಾಡ್ತಿರುವ ಅವಮಾನ ಎಂದು ರೇಣುಕಾಚಾರ್ಯ ಕಿಡಿ. ಯಡಿಯೂರಪ್ಪನವರು ನನಗೆ ಹಿರಿಯಣ್ಣ ಇದ್ದಂತೆ, ಬಿಜೆಪಿಯನ್ನ ನಾವಿಬ್ರು ಕಟ್ಟಿ ಬೆಳೆಸಿದ್ವಿ, ಸ್ನೇಹವೇ ಬೇರೆ ರಾಜಕೀಯವೇ ಬೇರೆ ಎಂದ ಈಶ್ವರಪ್ಪ. ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ವ್ಯಕ್ತಿ ಸಾವು, ವಿದ್ಯುತ್ ಕಂಬ ಹತ್ತಿದ ವೇಳೆ ದುರ್ಘಟನೆ. ದೇವನಹಳ್ಳಿ ತಾಲೂಕಿನ ಬೆಟ್ಟಕೋಟೆಯಲ್ಲಿ ಘಟನೆ. ಬಸ್ನಲ್ಲಿ ವಿಂಡೋ ಸೀಟ್ಗಾಗಿ ಕಿತ್ತಾಟ, ವಿದ್ಯಾರ್ಥಿ ಎದೆಗೆ ಚಾಕು ಚುಚ್ಚಿ ಯುವಕರು ಪರಾರಿ. ಬೆಳಗಾವಿ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಘಟನೆ. ಅಪಾಯ ಮಟ್ಟ ಮೀರಿ ಹರಿಯುತ್ತಿರುವ ಕೃಷ್ಣಾ ನದಿ, ಘಟಪ್ರಭಾ ಆರ್ಭಟಕ್ಕೆ ಮೈದುಂಬಿದ ಗೋಕಾಕ್ ಫಾಲ್ಸ್. ಬೆಂಗಳೂರು ಚಿಕ್ಕಮಗಳೂರಲ್ಲಿ ಧರೆಗುರುಳಿದ ಮರ. ನಮ್ಮ ಮೆಟ್ರೋ ನಮ್ಮದಲ್ಲ ಅಂತೇಳಿ BMRCL ಪದೇ ಪದೇ ಪ್ರೂವ್ ಮಾಡ್ತಾ ಇದೆ. ಇದೀಗ ಮತ್ತೊಮ್ಮೆ BMRCL ಸಾರ್ವಜನಿಕರ ಟೀಕೆಗೆ ಗುರಿಯಾಗಿದೆ. ಅದಕ್ಕೆ ಕಾರಣ ನಮ್ಮದೇ KMF ಇರುವಾಗ ಅಮೂಲ್ಗೆ ಯಾಕೆ ಅವಕಾಶ ನೀಡಿದ್ರಿ ಅಂತ ಸಾರ್ವಜನಿಕರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಇನ್ನು ನಗರದ 10 ಮೆಟ್ರೋ ನಿಲ್ದಾಣಗಳಲ್ಲಿ ಅಮೂಲ್ ಕಿಯೋಸ್ಕ್ ಮಳಿಗೆಯನ್ನು ಓಪನ್ ಮಾಡೋದಕ್ಕೆ ಅವಕಾಶ ಕೊಡಲಾಗಿದೆ. ಈ ವಿಚಾರಕ್ಕೆ ವ್ಯಾಪಕವಾದಂಥ ವಿರೋಧ ವ್ಯಕ್ತವಾಗ್ತಾ ಇದೆ. ನಮ್ಮದೇ ಬ್ರ್ಯಾಂಡ್ ಇರುವಾಗ ಯಾಕೆ ನೀವು ಹೊರ ರಾಜ್ಯದ ಕಂಪನಿಗಳಿಗೆ ಪ್ರಮೋಷನ್ ಮಾಡ್ತೀರಿ ಅನ್ನುವಂಥ ಆಕ್ರೋಶಗಳನ್ನು ಅನೇಕ ಕನ್ನಡಪರ ಸಂಘಟನೆಗಳು ಮಾಡ್ತಾ ಇದೆ. ಮೆಟ್ರೋ ಸ್ಟೇಷನ್ಗಳಲ್ಲಿ ಅಮೂಲ್ ಮಳಿಗೆ ತೆರೆಯಲು ಅವಕಾಶ ನೀಡಿದ ವಿಚಾರವಾಗಿ DCM DK Shivakumar react ಮಾಡಿದ್ದಾರೆ. ಬೆಂಗಳೂರಲ್ಲಿ ಮಾತನಾಡಿದ ಅವರು, ಕೆಎಂಎಫ್ಗೆ 8 ಮಳಿಗೆಗಳನ್ನು ತೆರೆಯಲು ಟೆಂಡರ್ ಕೊಟ್ಟಿದ್ದೀವಿ. ಇನ್ನು 2 ಅಂಗಡಿ ಅಮೂಲ್ಗೆ ಅವಕಾಶ ಕೊಡಲಾಗಿದೆ. BMRCLನವರು ಗ್ಲೋಬಲ್ ಟೆಂಡರ್ ಅನ್ನ ಕರೆದಿದ್ರು. 10 ಕಡೆ ಅಂಗಡಿ ಬೇಕು ಅಂತ ಅಮೂಲ್ ಅರ್ಜಿ ಹಾಕಿತ್ತು. ಅದರಂತೆ ಮಳಿಗೆ ಓಪನ್ ಮಾಡೋದಕ್ಕೆ ಅಮೂಲ್ಗೆ ಅನುಮತಿ ಕೊಡಲಾಗಿದೆ. ನಾವು ಕೂಡ ಕೆಎಂಎಫ್ಗೆ ಅರ್ಜಿ ಹಾಕುವಂತೆ ಹೇಳಿದ್ದೀವಿ ಅಂತ DCM DK Shivakumar ಅವರು ಹೇಳಿದ್ದಾರೆ.
ಅಮೂಲ್ ಅವರು ನಮಗೊಂದಷ್ಟು ಅಂಗಡಿ ಬೇಕು ಅಂತ ಹಾಕಿದ್ರು. ಅಂಗಡಿ ಬೇಕು ಅಂತ ಹಾಕಿದಾಗ ಕೊನೆಗೆ 10 ಕಡೆ ಬೇಕು ಅಂತ ಅವರು ಅರ್ಜಿ ಹಾಕಿದ್ರು. ಸೊ ಅದಕ್ಕೆ ನಾನು ಇವರು ನಮ್ಮ KMF ಅವರು ಅರ್ಜಿ ಹಾಕಿಲ್ಲ. ಈಗ ನಾವು ಅವ್ರಿಗೆ ನೀವೆಲ್ಲ ಎಚ್ಚರಿಕೆ ವಹಿಸಿದ ಮೇಲೆ KMF ಹೇಳಿದ್ವಿ, ನೀವು ಅರ್ಜಿ ಹಾಕಿ. ಇನ್ನು 8-10 ಕಡೆ ಐಡೆಂಟಿಫೈ ಮಾಡಿದ್ವಿ. 8 ಕಡೆ KMFಗೆ ಕೊಡಿ ಅಂತ ಹೇಳಿದ್ವಿ, ನಂದಿನಿಗೆ ಕೊಡಿ ಅಂತ ಹೇಳಿದ್ವಿ, ಅವ್ರಿಗೆ ಅರ್ಜಿ ಹಾಕಿ ಅವ್ರಿಗೆ ಕೊಡಿ ಅಂತ ಹೇಳಿದ್ವಿ. ಸೊ ಎರಡನ್ನ ಯಾರೇ ಅವ್ರು ಓಪನ್ ಮಾಡಿದ್ದಾರೆ. ಓಪನ್ ಮಾಡೋದ್ರೆ ನಾವು ಮುಚ್ಚೋದು ಸರಿ ಇಲ್ಲ ಅಂತ ಹೇಳಿ, ಯಾಕೆಂದ್ರೆ ನಾವು ಗ್ಲೋಬಲ್ ಟ್ರೆಂಡ್ ಅಲ್ಲಿ ನಾವು ಕರ್ಕೊಂಡಿರೋದ್ರಿಂದ ಯಾರು ಬೇಕಾದ್ರೂ ಮಾಡ್ಕೋಬಹುದು. ಸೊ 2 ಅವ್ರು ಇರ್ತದೆ, ನಾವು 8 KMFಗೆ.
ಇನ್ನು ಮೆಟ್ರೋ ನಿಲ್ದಾಣಗಳಲ್ಲಿ ನಂದಿನಿ ಮಳಿಗೆ ತೆರೆಯಲು ಬಿಎಂಆರ್ಸಿಎಲ್ ಅವಕಾಶ ಕೊಡಬೇಕು, ನಮ್ಮ ಬೆಂಬಲ ಏನಿದ್ರು ನಂದಿನಿಗೆ ಮಾತ್ರ ಅಂತ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕಂತಂದ್ರೆ ಒಂದ್ ಕಡೆ ಇದರ ಪರವಾದಂಥ ಚರ್ಚೆ, ವಿರೋಧವಾದಂಥ ಚರ್ಚೆಗಳಾಗ್ತಾ ಇದೆ. ಆಮೇಲೆ ಅನೇಕ ರಾಜಕೀಯ ವ್ಯಕ್ತಿಗಳು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಾ ಇದ್ದಾರೆ. ನಮ್ಮ ಸಪೋರ್ಟ್ ಏನಿದ್ರು ಕೂಡ ನಮ್ಮದೇ ಬ್ರ್ಯಾಂಡ್ ಏನಿದೆ ಅದಕ್ಕೆ ಮಾತ್ರ ನಾವು ಬೆಂಬಲ ಕೊಡ್ತೀವಿ, ಅದನ್ನು ಹೊರತುಪಡಿಸಿ ಬೇರೆ ಹೊರ ರಾಜ್ಯದ ಕಂಪನಿಗಳಿಗೆ ಅಥವಾ ಈ ಅಮೂಲ್ ಏನಿದೆ ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ಸಪೋರ್ಟ್ ಮಾಡಲ್ಲ ಅಂತೇಳಿ ಸಾರಿಗೆ ಸಚಿವರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಕೂಡ ನಂದಿನಿಯ ಬ್ರ್ಯಾಂಡ್ ಪರವಾಗಿ ಮಾತನಾಡಿದ್ದಾರೆ. ಮತ್ತೊಂದು ಕಡೆ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆಯ ಬೆನ್ನಲ್ಲೇ ನಮ್ಮ ಮೆಟ್ರೋ ಮತ್ತು ಕೆಎಂಎಫ್ ಮುಖ್ಯಸ್ಥರು ಸೇರಿ ಬಿಬಿಎಂಪಿ ಕೇಂದ್ರ ಕಚೇರಿಯಲ್ಲಿ ಒಂದು ಮೀಟಿಂಗ್ ಅನ್ನು ಮಾಡಿದ್ದಾರೆ. ಸಭೆ ಬಳಿಕ ಬಿಎಂಆರ್ಸಿಎಲ್ ಪ್ರಭಾರ ವ್ಯವಸ್ಥಾಪಕ ನಿರ್ದೇಶಕ ಮಹೇಶ್ವರ ರಾವ್ ಮಾತನಾಡಿ, ಸರ್ಕಾರದ ನಿರ್ದೇಶನದಂತೆ 2 ಕಡೆಗಳಲ್ಲಿ ಮಾತ್ರ ಅಮೂಲ್ ಮಳಿಗೆ ತೆರೆಯಲು ಅವಕಾಶ ಕೊಡಲಾಗಿದೆ. ಇನ್ನು 8 ಕಡೆಗಳಲ್ಲಿ ನಂದಿನಿ ಬ್ರ್ಯಾಂಡ್ನ ಅಂಗಡಿಗಳನ್ನು ಓಪನ್ ಮಾಡೋದಕ್ಕೆ ಸೂಚನೆ ಕೊಡಲಾಗಿದೆ. ಗ್ಲೋಬಲ್ ಟೆಂಡರ್ ಬಗ್ಗೆ ಸರ್ಕಾರ ಕ್ರಮ ತೆಗೆದುಕೊಳ್ಳುತ್ತೆ ಅಂತ ಹೇಳಿದ್ದಾರೆ.
ಅವರು ನಾವು ಏನಾದರೂ ಜಾಗ ಕೊಡ್ತಾ ಇದ್ರೆ we give it on expression of interest ಆಧಾರದ ಮೇಲೆ ನಾವು ರೆಂಟಲಿಗೆ ಕೊಟ್ಬಿಡ್ತೀವಿ. KMF ಅವರು ಸಹ ಈಗ ಬಂದಿದ್ದಾರೆ. ಅದರ MD ಅವರ ಜೊತೆಗೆ ಸಹ ಚರ್ಚೆ ಮಾಡ್ತಾ ಇದ್ದೀವಿ. ಅವರು ಸಹ ಬಹಳ ಇಂಟ್ರೆಸ್ಟ್ ತೋರಿಸಿದ್ದಾರೆ. ಖಂಡಿತ ಅವರ ಜೊತೆಗೆ ನಾವು ಒಂದು ಒಪ್ಪಂದ ಮಾಡಲಿಕ್ಕೆ ನಾವು ಮುಂದೆ ಬರ್ತೀವಿ. ಸರ್ಕಾರ ಏನು ನಿರ್ದೇಶನ ಮಾಡ್ತಾರೆ ಅದರ ಆಧಾರದ ಮೇಲೆ ನಾವು ಮುಂದೆ ಬರ್ತೀವಿ.
ಅಂದ್ರೆ ನಂದಿನಿಗೆ ಅವಕಾಶ ಕೊಡ್ತೀರಾ ಸರ್?
ಖಂಡಿತ. BMRCL policy ಇರ್ತದೆ. ಅವರು ನಾವು ಏನಾದರೂ ಜಾಗ ಕೊಡ್ತಾ ಇದ್ರೆ we give it on expression of interest ಆಧಾರದ ಮೇಲೆ ನಾವು ರೆಂಟಲಿಗೆ ಕೊಟ್ಬಿಡ್ತೀವಿ. KMF ಅವರು ಸಹ ಈಗ ಬಂದಿದ್ದಾರೆ. ಅದರ MD ಅವರ ಜೊತೆಗೆ ಸಹ ಚರ್ಚೆ ಮಾಡ್ತಾ ಇದ್ದೀವಿ. ಅವರು ಸಹ ಬಹಳ ಇಂಟ್ರೆಸ್ಟ್ ತೋರಿಸಿದ್ದಾರೆ. ಖಂಡಿತ ಅವರ ಜೊತೆಗೆ ನಾವು ಒಂದು ಒಪ್ಪಂದ ಮಾಡಲಿಕ್ಕೆ ನಾವು ಮುಂದೆ ಬರ್ತೀವಿ. ಸರ್ಕಾರ ಏನು ನಿರ್ದೇಶನ ಮಾಡ್ತಾರೆ ಅದರ ಆಧಾರದ ಮೇಲೆ.
ಇನ್ನು 20 ಮೆಟ್ರೋ ನಿಲ್ದಾಣಗಳಲ್ಲಿ ಕೆಎಂಎಫ್ ಮಳಿಗೆ ತೆರೆಯಲು ಬಿಎಂಆರ್ಸಿಎಲ್ ಅವಕಾಶ ಕೊಡೋದಾಗಿ ಹೇಳಿದೆ ಅಂತ ಕೆಎಂಎಫ್ ಎಂಡಿ ಶಿವಸ್ವಾಮಿ ಅವರು ಹೇಳಿದ್ದಾರೆ. ಹೆಚ್ಚಿಗೆ ಹಣ ಕೊಟ್ಟಿದ್ದಕ್ಕೆ ಅಮೂಲ್ಗೆ ಟೆಂಡರ್ ನೀಡಿದೆ. ಈಗ ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ಬಿಎಂಆರ್ಸಿಎಲ್ ಎಂಡಿ ಜೊತೆ ಮಾತನಾಡಿದ್ದೇವೆ. ಮುಂದೆ ಮೆಟ್ರೋ ನಿಲ್ದಾಣದಲ್ಲಿ ಕೆಎಂಎಫ್ ಮಳಿಗೆ ಇರಲಿದೆ ಅಂತ ಎಂಡಿ ಶಿವಸ್ವಾಮಿ ಅವರು ಹೇಳಿದ್ದಾರೆ.
ನಾವು 2022ರಲ್ಲಿ BMRCL corporation ಇಂದ ಒಂದು BMRCL metro ಸ್ಟೇಷನ್ಗಳಲ್ಲಿ ಮಳಿಗೆಗಳು ತೆರೀಲಿಕ್ಕೆ ಅವರು ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಅಂತ ಹೇಳಿ ಕಾಲ್ ಮಾಡಿದ್ದಾರೆ. ಆ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಅಲ್ಲಿ ಯಾರ್ಯಾರು ಭಾಗವಹಿಸಿಲ್ಲ ಅಂತೇಳಿ ಬಂದಾಗ ನಾವು ಕೂಡ KMF ವತಿಯಿಂದ ಒಂದು ಮನವಿ ಕೊಟ್ಟಿದ್ವಿ. ನಾವು ಅದರಲ್ಲಿ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಕಾಲ್ ಮಾಡಿದಾಗ ಭಾಗವಹಿಸಿಲ್ಲ, ಆದ್ರೆ ಒಂದು ಮನವಿ ಕೊಟ್ಟಿದ್ವಿ. ನೀವೇನ್ ನಿಗದಿ ಮಾಡಿದ್ರಿ ಆ ದರಗಳು ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಮಗೆ ವಿನಾಯಿತಿ ಕೊಡಿ ಅಂತ ರಿಕ್ವೆಸ್ಟ್ ಮಾಡಿದ್ವಿ. ಆ ವಿನಾಯಿತಿಯನ್ನ ಪರಿಶೀಲನೆ ಮಾಡ್ತಾ ಇದ್ರು, ಪರಿಶೀಲನೆ ಕಂಪ್ಲೀಟ್ ಆಗಿರ್ಲಿಲ್ಲ.
ಈಗ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಅಲ್ಲಿ ಯಾರು ಹೈಯರ್ ರೇಟ್ ಕೋಟ್ ಮಾಡಿದ್ರು ಅವರಿಗೆ ಅವರು 2 ಮಳಿಗೆಗಳನ್ನು ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ. ನಾವು ಕೂಡ ಒಂದು ಸುಮಾರು 20ರಿಂದ 25 ಮಳಿಗೆಗಳನ್ನ ತೆರಲಿಕ್ಕೆ ಸಿದ್ಧ ಇದ್ದೀವಿ KMF ವತಿಯಿಂದ. ಅದು ನಮ್ಮ ರಾಜ್ಯದ ಬ್ರಾಂಡ್ ಆಗಿರೋದ್ರಿಂದ, KMF ರೈತರ ಉತ್ಪನ್ನ ಆಗಿರೋದ್ರಿಂದ ಅದನ್ನು ಮಾರಾಟ ಮಾಡಬೇಕು. ಆ ಮಳಿಗೆಗಳಲ್ಲಿ ಹೆಚ್ಚು ವ್ಯಾಪಾರ ಆಗೋದ್ರಿಂದ ಅದನ್ನು ಕೊಡಬೇಕು ಅಂತ ಮನವಿ ಮಾಡಿದ್ವಿ. ಮಾನ್ಯ ಉಪಮುಖ್ಯಮಂತ್ರಿಗಳು ಕೂಡ ಸೂಚನೆ ಕೊಟ್ಟಿದ್ದಾರೆ. BMRCL MD ಅವರು ಕೂಡ ಒಪ್ಕೊಂಡಿದ್ದಾರೆ. 20 ಮಳಿಗೆಗಳನ್ನು KMF ಕೊಡ್ತೀವಿ ಅಂತ ಹೇಳಿದ್ದಾರೆ.
ಮೆಟ್ರೋ ಸ್ಟೇಷನ್ಗಳಲ್ಲಿ ಅಮೂಲ್ ಮಳಿಗೆ ತೆರೆಯಲು ಅವಕಾಶ ನೀಡಿದ್ದಕ್ಕೆ ಸರ್ಕಾರದ ವಿರುದ್ಧ ರಾಜ್ಯ ಜೆಡಿಎಸ್ ಘಟಕ ಆಕ್ರೋಶ ಹೊರಹಾಕಿದೆ. ಕಮಿಷನ್ ಆಸೆಗೆ ಡಿಸಿಎಂ ಡಿಕೆಶಿ ಸ್ವಾಭಿಮಾನ ಮಾರ್ಕೊಂಡಿದ್ದಾರೆ. ಡೂಪ್ಲಿಕೇಟ್ ಸಿಎಂ ಡಿಕೆಶಿಯ ನವರಂಗಿ ಆಟ ಮತ್ತೊಮ್ಮೆ ಬಯಲಾಗಿದೆ. ಚುನಾವಣೆಗೂ ಮುಂಚೆ ಸೇವ್ ನಂದಿನಿ ಅಂತ ಪ್ರಚಾರ ಮಾಡಿದ್ರು. ಕನ್ನಡಿಗರ ಆತ್ಮಗೌರವ ಮಾರಾಟಕ್ಕಿಲ್ಲ ಅಂತ ಪುಂಗಿ ಬಿಟ್ರು. ಕಮಿಷನ್ ಆಸೆಗೆ ಇವತ್ತು ಹೊರ ರಾಜ್ಯಗಳ ಹಾಲಿನ ಉತ್ಪನ್ನಗಳಿಗೆ ಮಣೆ ಹಾಕ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ 10ಕ್ಕೂ ಹೆಚ್ಚು ಮೆಟ್ರೋ ನಿಲ್ದಾಣಗಳಲ್ಲಿ ಅಮೂಲ್ ಮಳಿಗೆ ತೆರೆಯಲಾಗ್ತಾ ಇದೆ. ಕಾಂಗ್ರೆಸ್ ತನ್ನ ಪ್ರಚಾರಕ್ಕೆ ನಂದಿನಿ ಬ್ರ್ಯಾಂಡ್ ಅನ್ನು ಬಳಸಿಕೊಂಡು ಅಧಿಕಾರಕ್ಕೆ ಬಂತು. ಆದರೆ ಅಧಿಕಾರಕ್ಕೆ ಬಂದ ಬಳಿಕ ಕಾಂಗ್ರೆಸ್ ನಂದಿನಿ ಬ್ರ್ಯಾಂಡ್ ಅನ್ನೇ ಮರೆತಿದೆ. ಈಗ ಸರ್ಕಾರ ಹೊರ ರಾಜ್ಯಗಳ ಹಾಲಿನ ಉತ್ಪನ್ನಗಳಿಗೆ ರತ್ನ ಗಂಬಳಿಯನ್ನ ಹಾಸಿದೆ. ನಂದಿನಿ ಹಾಲಿನ ಉತ್ಪನ್ನಗಳಿಗೆ ಸ್ಪರ್ಧಾತ್ಮಕವಾಗಿ ಮಾರುಕಟ್ಟೆ ಸೃಷ್ಟಿಸ್ತಾ ಇಲ್ಲ. ಕನ್ನಡಿಗರ ಹೆಮ್ಮೆಯ ಬ್ರ್ಯಾಂಡ್ ನಂದಿನಿಯ ಹಿತಾಸಕ್ತಿಗೆ ಸರ್ಕಾರ ಧಕ್ಕೆ ತರ್ತಾ ಇದೆ ಅಂತ ಜೆಡಿಎಸ್ ಎಕ್ಸ್ನಲ್ಲಿ ಕಿಡಿಕಾರಿದೆ. ಇನ್ನು ಮೆಟ್ರೋ ಸ್ಟೇಷನ್ಗಳಲ್ಲಿ ಅಮೂಲ್ ಮಳಿಗೆ ತೆರೆಯಲು ಅವಕಾಶ ಕೊಡಬಾರದು ಅಂತ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಕಿಡಿಕಾರಿದ್ದಾರೆ. ಬೆಂಗಳೂರಲ್ಲಿ ಮಾತನಾಡಿದ ಅವರು, ನಂದಿನಿ ಮಳಿಗೆಗಳಿಗೆ ಮೊದಲು ಅವಕಾಶವನ್ನು ಕೊಡಬೇಕು. ಅಮೂಲ್ ಜೊತೆ ಸರ್ಕಾರ ಒಳ್ಳೆ ಒಳ ಒಪ್ಪಂದವನ್ನ ಮಾಡಿಕೊಂಡಿರಬೇಕು. ಸರ್ಕಾರ ನಮ್ಮ ರೈತರ ಹೊಟ್ಟೆ ಮೇಲೆ ಹೊಡಿಬಾರದು, ನಾವಿದನ್ನ ತೀವ್ರವಾಗಿ ಖಂಡಿಸ್ತೀವಿ ಅಂತ ಎಂಪಿ ರೇಣುಕಾಚಾರ್ಯ ವಾಗ್ದಾಳಿ ನಡೆಸಿದ್ದಾರೆ.
ಬೇಡಿಕೆ ಇದೆ. ಕಾಂಗ್ರೆಸ್ ಸರ್ಕಾರ ಎಲ್ಲವೂ ಕಡೆ ನಮ್ಮ ಕರ್ನಾಟಕ ರಾಜ್ಯದ ರೈತರಿಗೆ ಅನ್ಯಾಯ ಮಾಡ್ತದೆ ಮತ್ತು ಕನ್ನಡಿಗ ಅಪಮಾನ ಮಾಡ್ತದೆ. ಇದನ್ನ ನಾವು ತೀವ್ರವಾಗಿ ಖಂಡಿಸ್ತೀವಿ. ಯಾಕೆಂದ್ರೆ ಪ್ರತಿ ಹಳ್ಳಿಗಳಲ್ಲಿ ನಮ್ಮ ಕೃಷಿಕರು ಹೆಂಗೆ ಕೃಷಿ ಒಂದು ರೈತರ ಅವಿಭಾಜ್ಯ ಒಂದು ಕಸಬಾಗಿದೆ, ಅದೇ ರೀತಿ ಹೈನುಗಾರಿಕೆ ಪ್ರತಿ ಹಳ್ಳಿಯಲ್ಲಿ ಎಲ್ಲ ಮನೆಗಳಲ್ಲಿ ಹಸುಗಳನ್ನ ಸಾಕ್ತಾರೆ. ಇವತ್ತು ಅದು ಒಂದು ರೀತಿ ಉದ್ಯಮ ಆಗಿದೆ ಹೈನುಗಾರಿಕೆ. ನಮ್ಮ.
ಮತ್ತೊಂದು ಕಡೆ ನಂದಿನಿ ಅಮೂಲ್ ವಿಚಾರದಲ್ಲಿ ರಾಜಕೀಯ ಮಾಡಬಾರದು ಅಂತ ವಿಧಾನ ಪರಿಷತ್ ಬಿಜೆಪಿ ಸದಸ್ಯ ಸಿಟಿ ರವಿ ಹೇಳಿದ್ದಾರೆ. ನಂದಿನಿ ಬ್ರ್ಯಾಂಡ್ಗೆ ಸ್ಪರ್ಧಿಸುವ ಅವಕಾಶ ನೀಡದೇ ಇದ್ರೆ ಅದು ತಪ್ಪು. ಆದರೆ ತಾಂತ್ರಿಕ ಸ್ಪರ್ಧೆಯಲ್ಲಿ ಅಮೂಲ್ಗೆ ಅವಕಾಶ ಸಿಕ್ಕಿರಬಹುದು. ನಂದಿನಿ ರಾಜ್ಯದ್ದು, ಅಮೂಲ್ ನಮ್ಮ ದೇಶದ್ದು. ನಂದಿನಿ ಬ್ರ್ಯಾಂಡ್ ಉತ್ತರ ಪ್ರದೇಶ, ದೆಹಲಿಯಲ್ಲೂ ಮಳಿಗೆ ತೆರೆದಿದೆ. ಅಂತಾರಾಷ್ಟ್ರೀಯ ಏರ್ಪೋರ್ಟ್ಗಳಲ್ಲೂ ನಂದಿನಿ ಮಳಿಗೆ ತೆರೀಲಿ. 10 ಮೆಟ್ರೋ ಸ್ಟೇಷನ್ಗಳಲ್ಲಿ ಒಂದು ಮಳಿಗೆ ನಂದಿನಿಗೆ ಮೀಸಲಿಡುವ ಕೆಲಸ ಆಗಲಿ, ಆಗ ನಂದಿನಿಯೂ ಇರುತ್ತೆ, ಅಮೂಲ್ ಕೂಡ ಇರುತ್ತೆ ಅಂತ ಸಿಟಿ ರವಿ ಹೇಳಿದ್ದಾರೆ.
ಅವಕಾಶ ಕೊಡದೆ ನಿರಾಕರಿಸಿದ್ರೆ ತಪ್ಪಾಗುತ್ತೆ. ಆದ್ರೆ ಸ್ಪರ್ಧೆಯಲ್ಲಿ ನಂದಿನಿಯೂ ಭಾಗವಹಿಸಿ ಅಮೂಲು ಭಾಗವಹಿಸಿದ್ರೆ ಸ್ಪರ್ಧೆಯಲ್ಲಿ ಅದರಲ್ಲಿ L1 L2 ಇರುತ್ತಲ್ಲ. ಒಂದು national level, international level bidding ಕಂಡಾಗ L1 L2 ಇದ್ದೇ ಇರುತ್ತೆ. ಈಗ ನಮ್ಮ ನಂದಿನಿ ದೆಹಲಿನಲ್ಲಿ ತನ್ನ ಮಳಿಗೆಗಳನ್ನು ತೆರೆದಿದೆ, ಉತ್ತರ ಪ್ರದೇಶದಲ್ಲಿ ತನ್ನ ಮಳಿಗೆಗಳನ್ನು ತೆರೆದಿದೆ, ಮುಂಬೈನಲ್ಲಿ ತೆರೆದಿದೆ. ಅದು ತನ್ನ ಸಾಮರ್ಥ್ಯವನ್ನು ಗಳಿಸ್ಕೊಳ್ಳೋದು.
ಯಡಿಯೂರಪ್ಪ ಅವರು ನನಗೆ ಹಿರಿಯಣ್ಣ ಇದ್ದಂತೆ ಅಂತ ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾತನಾಡಿದ ಅವರು, ನನ್ನ ಬಿಎಸ್ವೈ ಸಂಬಂಧ ಅಣ್ಣ ತಮ್ಮಂದಿರ ಸಂಬಂಧ ಇದ್ದಂತೆ. ಬಿಜೆಪಿಯನ್ನ ನಾವಿಬ್ಬರೂ ಸೇರ್ಕೊಂಡು ಕಟ್ಟಿ ಬೆಳೆಸಿದ್ವಿ. ಯಡಿಯೂರಪ್ಪ ಹಾಗೂ ನಾನು ಆಗಾಗ ಭೇಟಿಯಾಗ್ತಾ ಇರ್ತೀವಿ. ಅದಕ್ಕೆ ಕೆಲವರು ಏನೇನೋ ಕತೆ ಕಟ್ಟಿ ಮಾತನಾಡಿದ್ರು. ಸ್ನೇಹವೇ ಬೇರೆ, ವಿಶ್ವಾಸವೇ ಬೇರೆ, ರಾಜಕೀಯವೇ ಬೇರೆ. ನನ್ನ ಸಿದ್ಧಾಂತದ ಬಗ್ಗೆ ಚರ್ಚೆಯಾಗದೆ ನಾನು ಯಾವುದೇ ಕಾರಣಕ್ಕೂ ಬಿಜೆಪಿಗೆ ಹೋಗಲ್ಲ ಅಂತ ಕೆಎಸ್ ಈಶ್ವರಪ್ಪ ಹೇಳಿದ್ದಾರೆ. ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನಿಖಿಲ್ ಕುಮಾರಸ್ವಾಮಿ ಕಸರತ್ತು ನಡೆಸ್ತಾ ಇರುವ ವಿಚಾರವಾಗಿ ಜೆಡಿಎಲ್ಪಿ ನಾಯಕ ಸುರೇಶ್ ಬಾಬು ರಿಯಾಕ್ಟ್ ಮಾಡಿದ್ದಾರೆ. ತುಮಕೂರಲ್ಲಿ ಮಾತನಾಡಿದ ಅವರು, ಅಧಿಕಾರದ ಅಪೇಕ್ಷೆಯಿಂದ ಮಾಡ್ತಾ ಇರುವ ಕಾರ್ಯಕ್ರಮ ಅಲ್ಲ, ಪಕ್ಷವನ್ನ ಸದೃಢವಾಗಿ ಬೆಳೆಸುವಂತಹ ನಿಟ್ಟಿನಲ್ಲಿ ಈ ಯೋಜನೆ ಹಮ್ಮಿಕೊಳ್ಳಲಾಗಿದೆ. ರಾಜ್ಯಾಧ್ಯಕ್ಷ ಸ್ಥಾನದ ಪ್ರಶ್ನೆಯೇ ಇಲ್ಲ, ಯಾವುದೇ ಅಧಿಕಾರದ ಆಸೆ ನಿಖಿಲ್ ಕುಮಾರಸ್ವಾಮಿ ಅವರಿಗಿಲ್ಲ. ನಮ್ಮ ಜೆಡಿಎಸ್ ಪಕ್ಷದಲ್ಲಿ ಪ್ರಾಮಾಣಿಕ ಕಾರ್ಯಕರ್ತರಿದ್ದಾರೆ, ಪಕ್ಷವನ್ನ ಉಳಿಸಿ ಬೆಳೆಸಿ ಇಲ್ಲಿವರೆಗೂ ತಂದವರೇ ಕಾರ್ಯಕರ್ತರು ಅಂತ ಸುರೇಶ್ ಬಾಬು ಹೇಳಿದ್ದಾರೆ.
ಇಲ್ಲ, ರಾಜ್ಯಾಧ್ಯಕ್ಷದ ಈಗ ಪ್ರಶ್ನೆನೇ ಇಲ್ಲ. ಅದೇ ರಾಜ್ಯಾಧ್ಯಕ್ಷದು ನಮ್ಗೆ ಯಾವ ಅಧಿಕಾರನೂ ಕೂಡ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಅಪೇಕ್ಷೆಯಿಂದ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಅಲ್ಲ ಇದು. ಇದು ಪಕ್ಷದಲ್ಲಿ, ನಮ್ಮ ಪಕ್ಷದಲ್ಲಿ ಇರ್ತಕ್ಕಂಥ ಪ್ರಾಮಾಣಿಕ ಕಾರ್ಯಕರ್ತರು ಇವತ್ತು ಯಾವ ಪಕ್ಷದಲ್ಲೂ ಸಿಗಕ್ಕೆ ಸಾಧ್ಯ ಇಲ್ಲ. ಅಷ್ಟು ನಿಷ್ಠೆಯಿಂದ ನಮ್ಮ ಪಕ್ಷವನ್ನು ಉಳಿಸಿ ಬೆಳೆಸಿ ಇಲ್ಲಿವರೆಗೂ ತಂದಿರತಕ್ಕಂಥವ್ರೇ ನಮ್ಮ ಕಾರ್ಯಕರ್ತರು. ದೇವೇಗೌಡರ ಕಾಲದಿಂದ ಇರ್ಬೋದು, ಕುಮಾರಣ್ಣನ ಕಾಲದಿಂದ ಇರ್ಬೋದು, ಈಗ ನಿಖಿಲ್ ಕಾಲದಲ್ಲೂ ಇರ್ಬೋದು. ಆದ್ದರಿಂದ ಇವತ್ತು ಕಾರ್ಯಕರ್ತರನ್ನೆಲ್ಲ ಕೂಡ ಒಟ್ಟಾಗಿ ತಗೊಂಡು ಇವತ್ತು ಪಕ್ಷವನ್ನು ಸದೃಢವಾಗಿ ಬೆಳೆಸೋ ನಿಟ್ಟಿನಲ್ಲಿ ಈ ಒಂದು ಯೋಜನೆ ಬಿಟ್ಟರೆ ಖಂಡಿತ ಇದರಿಂದ ಯಾವುದೇ ಅಧಿಕಾರದ ಆಮಿಷಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರು ಹೋಗಿಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಮತ್ತೆ ಕಾಡ್ತಿದ್ಯಾ? ಏನ್ ನಿರಾಸೆ ಉಂಟಾಗ್ತಿದ್ಯಾ?
ಈಗ ರಾಜಕೀಯ ನಿಂತ ನೀರಲ್ಲ, ಸೋಲು ಗೆಲುವು ಎರಡೂ ಕೂಡ ಸಹಜ. ರಾಜಕಾರಣದಲ್ಲಿ ಜನಾಭಿಪ್ರಾಯನೇ ಅಂತಿಮ. ಆದ್ದರಿಂದ ಅದಕ್ಕೆ ನಾವೆಲ್ಲ ತಲೆಬಾಗ್ತೇವೆ. ಜನ ಕೊಟ್ಟಿರ್ತಕ್ಕಂಥ ತೀರ್ಪೇನಿದೆ 3 ಸಲ ಅವ್ರಿಗೆ, ಅದಕ್ಕೆ ತಲೆಬಾಗಿ ನಾವು ಮನೇಲಿ ಕೂತ್ಕೊಳ್ಳೋವಂಥ ವಂಶ ಜಾಯಮಾನ ದೇವೇಗೌಡರ ಕುಟುಂಬದ ಅಲ್ಲ. ಸೋತರು ಕೂಡ ಮಾರನೇ ದಿವಸದಿಂದ ಜನಗಳ ಜೊತೆ ಬೆರೀತಕ್ಕಂಥ ಯಾವ್ದಾದ್ರು ರಾಜಕಾರಣಿ ಇದ್ದರೆ ನೀವು ದೇವೇಗೌಡರನ್ನ ನೋಡಿರ್ಬೋದು. ಆದ್ದರಿಂದ ಅದೇ ರೀತಿಯಲ್ಲಿ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ 3 ಸಲ ಸೋತಿದ್ದೀನಿ ಅಂತಕ್ಕಂಥದ್ದು ಏನೋ ಹಿಂಜರಿಕೆ ಇಲ್ಲದ ರೀತಿಯಲ್ಲಿ ಇವತ್ತು ರಾಜ್ಯದಲ್ಲಿ ಪ್ರವಾಸವನ್ನು ಹಮ್ಮಿಕೊಂಡಿದ್ದಾರೆ. ಖಂಡಿತ ಇವರು ಉತ್ತಮ ರೀತಿಯಲ್ಲಿ ಎಲ್ಲರನ್ನೂ ಕೂಡ ಸಂಘಟಿಸಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಪಕ್ಷವನ್ನು ಸದೃಢವಾಗಿ ಬೆಳೆಸ್ಕೊಂಡು.
ನಮ್ಮ ಕರ್ನಾಟಕ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ.
ಸಂಜು ಪ್ರಚಾರಕ್ಕೆ ಕೊನೆಗೂ ಬರಲಿಲ್ಲ ಗೀತಾ. ಚಿತ್ರತಂಡಕ್ಕೆ ದ್ರೋಹ ಮಾಡಿದ್ರ ರಚಿತಾ ರಾಮ್. ರಮ್ಯಾ ತಮನ್ನಾಗಿಂತ ಟಾಪ್ ಅನ್ಕೊಂಡ್ರ ಡಿಂಪಲ್ ಕ್ವೀನ್.
ಹಬೀಬಿ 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 ಹಬೀಬಿ.
ಸಂಭಾವನೆಗೆ ಫಸ್ಟ್, ಪ್ರಚಾರಕ್ಕೆ ಲಾಸ್ಟ್. ಫಿಲ್ಮಿ ಬಜಾರ್ ವೀಕ್ಷಿಸಿ ಇಂದು ರಾತ್ರಿ 7:27ಕ್ಕೆ.
ಇವತ್ತು ನಾನ್ ಬಂದಿರೋದು ಲಗ್ಗೇರಿಯ ಲಕ್ಷ್ಮೀ ದೇವಿ ನಗರದಲ್ಲಿ. ಎಷ್ಟು ವರ್ಷದಿಂದ ಈ ರೋಡಿನ ಸಮಸ್ಯೆ ಆಗಿರುವಂತದ್ದು?
ಈ ರೋಡ್ ಸಮಸ್ಯೆ ಒಂದು 10 ವರ್ಷದಿಂದ ಹಿಂಗೆ ಐತೆ.
ಹಾವು ಬರ್ತಿತ್ತೆ, ಹುಳ ಬರ್ತಿತ್ತೆ, ಬಾತ್ರೂಮ್ ವಾಸನೆ ಅಂದ್ರೆ ವಾಸನೆ.
ನೀವು ಸಮಸ್ಯೆ ನೋಡ್ತಾ ಇದೀರಲ್ಲ, ನಾವು ನೋಡಿ ಏನು ಮಾತಾಡಕ್ ಏನಿಲ್ಲ.
ಅವ್ರವ್ರು ಅವ್ರವ್ರು ಮಾಡ್ಕೊಂತಾರೆ, ಮತ್ತು ಜನರಿಗೆ ಯಾರು ಯಾರು ಹೆಲ್ಪ್ ಮಾಡ್ತಾ ಇಲ್ಲ.
ಇವ್ರನ್ನ ಕೇಳ್ರೆ ಅವ್ರನ್ನ ಕೇಳಿ ಅಂತಾರೆ, ಅವ್ರನ್ನ ಕೇಳ್ರೆ ಇವ್ರನ್ನ ಕೇಳಿ ಅಂತಾರೆ.
ಸ್ವಲ್ಪ ದಿನ ಮಳೆ ಬಂದ್ರೆ ನಮ್ಗೆ ಈ ಶೆಡ್ಡೆ ಗ್ಯಾರಂಟಿ ಇಲ್ಲ, ಬಿದ್ದೋಗುತ್ತೆ.
ನೀವು ಗ್ಯಾರಂಟಿ ಕೊಡ್ರಿ ಬಿಡ್ರಿ, ಅದು ನಿಮ್ ಸರ್ಕಾರದ್ದು ಹೊಣೆ.
ಬರೀ ಹುಡುಗರು, ಕಚಡ ಹುಡುಗರು. ಬಾತ್ರೂಮ್ ಒಳಗಡೆ ನೀವು ನೋಡ್ಬಿಟ್ಟೆ ಅಂದ್ರೆ ಒಂದ್ 5 ನಿಮಿಷ ನೀವು ನಿಲ್ಲಕ್ಕಾಗಲ್ಲ.
ನಾವ್ ಇಲ್ಲಿ ಬಂದಾಗಿಂದ ಸುಮಾರು ಒಂದ್ 150 ಜನ ಸತ್ತೋಗೋರು ವಯಸ್ಸಾದವರು.
ತುಂಬಾ ದಿವಸ ಇಲ್ಲಿ ಬಾಳಲ್ಲ ಸರ್, ಬೇಗ ಸತ್ತೋಯ್ತೀವಿ ನಾವು.
ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು ಇಂದು ರಾತ್ರಿ 8:27ಕ್ಕೆ.
ಬ್ರೇಕ್ ನಂತರ ನಮ್ಮ ಕರ್ನಾಟಕಕ್ಕೆ ಮತ್ತೆ ಸ್ವಾಗತ. ಮೈಸೂರಿನ ನಂಜನಗೂಡು ಭಾಗದಲ್ಲಿ ದಿನದಿಂದ ದಿನಕ್ಕೆ ಅಕ್ರಮ ಮದ್ಯ ಮಾರಾಟ ಜಾಸ್ತಿ ಆಗ್ತಾ ಇದೆ. ಕಳೆದ 2 ತಿಂಗಳಲ್ಲಿ ಇಬ್ಬರು ಅಕ್ರಮ ಮದ್ಯ ಸೇವಿಸಿ ಮೃತಪಟ್ಟಿದ್ರು. ಹೀಗಾಗಿ ಗ್ರಾಮಸ್ಥರೆಲ್ಲ ಸೇರಿ ಚಿಲ್ಲರೆ ಅಂಗಡಿಗಳಲ್ಲಿನ ಅಕ್ರಮ ಮದ್ಯ ಮಾರಾಟ ತಡೆಗಟ್ಟುವಂತೆ ಎಂಎಲ್ಸಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯಗೆ ಮನವಿ ಮಾಡಿಕೊಂಡಿದ್ದಾರೆ. ಈ ವೇಳೆ ಸ್ಥಳದಲ್ಲಿದ್ದಂಥ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡು ತಕ್ಷಣ ಅಕ್ರಮ ಮದ್ಯ ಮಾರಾಟ ನಿಲ್ಲಿಸುವಂತೆ ಯತೀಂದ್ರ ಸಿದ್ದರಾಮಯ್ಯ ವಾರ್ನ್ ಮಾಡಿದ್ದಾರೆ.
ನೋಡ್ರಿ, ಒಂದು ಎರಡು ಬಿಲ್ ಆಗಿದೆ ಮನೆ ನೋಡ್ ಮಾಡ್ಸಿ. ಈಗ 3 ದಿನ ಹೇಳಿದ್ನಲ್ಲ, ಹೆಚ್ಚುವರಿ ಬಸ್ ಹಾಕ್ಸ್ಬೇಕು. ಈಗ ಕೆಇಬಿ ಚೆಸ್ಕಾಮ್ ಅವ್ರು ಯಾರಪ್ಪ ಇದ್ದಾರೆ?
ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಅಮಾಯಕ ವ್ಯಕ್ತಿ ಬಲಿಯಾದ ಘಟನೆ ದೇವನಹಳ್ಳಿಯ ಬೆಟ್ಟಕೋಟೆ ಗ್ರಾಮದಲ್ಲಿ ನಡೆದಿದೆ. ಜೈರಾಮ್ ಎಂಬುವವರು ಮೃತಪಟ್ಟಿದ್ದಾರೆ. ಬೆಸ್ಕಾಂ ಸಿಬ್ಬಂದಿ ಮನೆಯಲ್ಲಿದ್ದ ವ್ಯಕ್ತಿಯನ್ನ ಕರ್ಕೊಂಡು ಹೋಗಿ ಕರೆಂಟ್ ಕಂಬದ ಕೆಲಸ ಮಾಡಿಸ್ತಾ ಇದ್ರು. ಈ ವೇಳೆ ಕರೆಂಟ್ ಶಾಕ್ ಹೊಡೆದು ಅಮಾಯಕ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ಈ ಸಾವಿನ ಸುದ್ದಿ ತಿಳಿತಾ ಇದ್ದಂತೆ ಬೆಸ್ಕಾಂ ಅಧಿಕಾರಿಗಳು ತಮ್ಮ ಮೊಬೈಲ್ ಸ್ವಿಚ್ ಆಫ್ ಮಾಡಿದ್ದು ಅನುಮಾನ ಹುಟ್ಟು ಹಾಕಿದೆ. ಈ ಪ್ರಕರಣ ಸಂಬಂಧ ಲೈನ್ಮ್ಯಾನ್ ಸಂತೋಷ್, ಬೂದಿಗೆರೆ ಜೆಇ ಯೋಗೇಶ್ ಹಾಗೇನೆ AEE Lakshmikant ವಿರುದ್ಧ ಎಫ್ಐಆರ್ ದಾಖಲಾಗಿದ್ದು ತನಿಖೆ ನಡೀತಾ ಇದೆ.
ಆಮೇಲೆ ಅವರು ಯಾರು ಸಂತೋಷ್ ಅನ್ನುವಂಥವ್ರು ಫೋನ್ ಮಾಡಿ ಅವರನ್ನ ಮನೆ ಹತ್ರ ಬಂದು ಮನೆ ಹತ್ರ ಬಂದು ಕರ್ಕೊಂಡೋಗಿ ಅವ್ರಿಗೇನು ಆಗಿದೆ ಅಂದ್ರೆ ಅವರು ಕರ್ಕೊಂಡು ಹೋಗಿ ಅಲ್ಲೆಲ್ಲೋ ಬೆಟ್ಟಕೋಟೆ ಹತ್ರ ಅಂತ ಹೇಳಿ ಅಂತ ಕೆಲಸ ಅಂತ ಹೇಳಿ ಹೋಗಿ ಕರ್ಕೊಂಡು ಹೋಗಿದಾರೆ. ಅಲ್ಲಿ ಯಾವುದೇ ರೀತಿಯಲ್ಲಿ ವಿದ್ಯುತ್ತನ್ನ ತೆಗೆಸದಲ್ಲೇ ಬೇಜವಾಬ್ದಾರಿಯಿಂದ ಇವರೇ ಎಇಗಾಗ್ಲಿ AEE ಅವರಿಗಾಗ್ಲಿ ಮತ್ತೆ ಯಾರಿಗೋ ಅವ್ರು ಇನ್ಫಾರ್ಮ್ ಮಾಡ್ದಲ್ಲನೆ ಸಾಧಾರಣವಾಗಿ ನೌಕರನಾಗಿರುವಂತ ಸಂತೋಷ್ ಅವ್ರನ್ನ ಕರ್ಕೊಂಡು ಹೋಗಿ ಅವ್ರನ್ನ ಲೈಟ್ ಕಂಬ ಕತ್ತಿಸಿದ್ದಾರೆ. ಆ ಲೈಟ್ ಕಂಬ ಕತ್ತಿಸಿರೋದು ಹೇಗೆ ಅಂದ್ರೆ ಕರೆಂಟು ಅಲ್ಲಿ ತೆಗಿಸೇ ಇಲ್ಲ, ಅದು ಉರಿಯುವಾಗ್ಲೇನೆ ಹತ್ತಿಸಿ ಅವ್ರನ್ನ ಅದರ ಮೇಲಿಂದನೇ ಕರೆಂಟ್ ಶಾಕ್ ಹೊಡೆಯುವಾಗೆ ಅವ್ರು ಇದು ಮಾಡಿದ್ದಾರೆ. ಆದ್ರೆ ಈ ಕೆಲಸವನ್ನ ಅವ್ರು ಮಾಡ್ಬೇಕಾಗಿರುವಂತದ್ದು ಯಾರು ಹೇಳಿ, ಅಲ್ಲಿ ಇದು ಬೆಸ್ಕಾಂ ಇಲಾಖೆನಲ್ಲಿ ಇರುವಂತವ್ರು ಈ ಕೆಲಸ ಮಾಡ್ಬೇಕಾಗಿರುವಂತದ್ದು. ಇವ್ರು ಯಾವುದೇ ರೀತಿ ಅದರಲ್ಲಿ ಏನು ಇದ್ರಲ್ಲಿ ಇಲ್ಲ, ಯಾವ್ದ್ರಲ್ಲೂ ಅವ್ರ ಇಲಾಖೆನಲ್ಲಾಗ್ಲಿ ಮತ್ತೆ ಯಾವ್ದ್ರಲ್ಲಿ. ಇವ್ರೊಬ್ರು ಸಾಮಾನ್ಯ ಮನುಷ್ಯ, ಆರ್ಡಿನರಿ ಮನುಷ್ಯ ಇವರೊಬ್ರು. ಇವ್ರಿಗೆ ಯಾವುದೇ ತರದಲ್ಲಿ ಅವರು ಏನು ಕೊಟ್ಟಿರಲಿಲ್ಲ. ಅವ್ರಿಗೆ ಈ ತರ ಮಾಡಿ ಈ ತರ ಅನ್ಯಾಯ ಮಾಡಿದ್ದಾರೆ, ಈ ತರ ಸಾವನ್ನ ಬರೋಂಗೆ ಮಾಡಿದ್ದಾರೆ.
ಮೈಸೂರಿನಲ್ಲಿ ಚೆಸ್ಕಾಂನ AEE Deepak Lokayukta ಬಲೆಗೆ ಬಿದ್ದಿದ್ದಾರೆ. ದೀಪಕ್ ಖಾಸಗಿ ಹೋಟೆಲ್ನಲ್ಲಿ ಲಂಚ ಸ್ವೀಕರಿಸುತ್ತಿದ್ದಾಗ ರೆಡ್ ಹ್ಯಾಂಡ್ ಆಗಿ ಲೋಕಾಯುಕ್ತ ಪೊಲೀಸರು ಆತನನ್ನ ಬಲೆಗೆ ಕೆಡವಿ ವಶಕ್ಕೆ ಪಡೆದಿದ್ದಾರೆ. ಬಸ್ನಲ್ಲಿ ಕಿಟಕಿ ಸೀಟು ಬಿಟ್ಕೊಟ್ಟಿಲ್ಲ ಅಂತೇಳಿ ಅಪರಿಚಿತ ಯುವಕರು ವಿದ್ಯಾರ್ಥಿಯ ಎದೆಗೆ ಚಾಕು ಎರೆದಿದ್ದಾರೆ. ಬೆಳಗಾವಿ ನಗರ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಈ ಘಟನೆ ನಡೆದಿದೆ. ಬಾಳೆಕುಂದರಗಿಯ ಮಾಜ್ ಸನದಿ ಎಂಬಾತ ಚಾಕು ಇರಿತಕ್ಕೆ ಒಳಗಾದ ವಿದ್ಯಾರ್ಥಿ ಅಂತ ಗೊತ್ತಾಗಿದೆ. ಬಸ್ನಲ್ಲಿ ಕಿಟಕಿ ಬದಿಯ ಸೀಟ್ಗಾಗಿ ವಿದ್ಯಾರ್ಥಿ ಯುವಕರ ನಡುವೆ ಒಂದು ಗಲಾಟೆ ಶುರುವಾಗಿದೆ. ಗಲಾಟೆ ವಿಕೋಪಕ್ಕೆ ತಿರುಗಿ ಯುವಕರ ಗುಂಪು ಏಕಾಏಕಿ ವಿದ್ಯಾರ್ಥಿಗೆ ಚಾಕು ಇರಿದಿದ್ದಾರೆ. ಬಳಿಕ ಗಾಯಗೊಂಡ ವಿದ್ಯಾರ್ಥಿಯನ್ನ ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗಿದೆ. ಘಟನೆಯ ಸಂಬಂಧ ಬೆಳಗಾವಿ ಮಾರ್ಕೆಟ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
ಮಹಿಳೆಯೊಬ್ಬರು ನದಿಯಲ್ಲಿ ಕಾಲು ಜಾರಿ ಬಿದ್ದು ಸಾವನ್ನಪ್ಪಿರುವ ಘಟನೆ ಬೆಳಗಾವಿ ಜಿಲ್ಲೆಯ ಮಾಂಜರಿ ಗ್ರಾಮದ ಕೃಷ್ಣಾ ನದಿಯಲ್ಲಿ ನಡೆದಿದೆ. ಸಂಗೀತಾ ಶಿವಾಜಿ ಮಾಂಜ್ರೇಕರ ಮೃತ ದುರ್ದೈವಿ. ಸಂಗೀತ ಇವತ್ತು ಮುಂಜಾನೆ ಕೃಷ್ಣಾ ನದಿಗೆ ನೈವೇದ್ಯ ಬಿಡೋದಕ್ಕೆ ಅಂತ ಹೋಗಿದ್ರು. ಈ ವೇಳೆ ಕಾಲು ಜಾರಿ ಬಿದ್ದು ಮೃತಪಟ್ಟಿದ್ದಾರೆ. ಅಂಕಲಿ ಪೊಲೀಸ್ ಠಾಣೆಯಲ್ಲಿ ಈ ವಿಚಾರವಾಗಿ ಪ್ರಕರಣ ದಾಖಲಾಗಿದೆ. ಮೈಸೂರು ಜಿಲ್ಲೆಯ ನಂಜನಗೂಡಿನ ಹೌಸಿಂಗ್ ಬೋರ್ಡ್ ಕಾಲೋನಿಯಲ್ಲಿ ಖದೀಮರು ತಮ್ಮ ಕೈ ಚಳಕ ತೋರಿಸಿದ್ದಾರೆ. ಸರ್ಕಾರಿ ಆಯುರ್ವೇದಿಕ್ ವೈದ್ಯ ಡಾಕ್ಟರ್ ಅಮೂಲ್ಯ, ಡಾಕ್ಟರ್ ಮಧು ಅನ್ನುವಂಥವರ ಮನೆಯಲ್ಲಿ ಕಳ್ತನ ನಡೆದಿದೆ. ದಂಪತಿ ಚಿಕ್ಕಮಗಳೂರಿಗೆ ತೆರಳಿದ್ದ ವೇಳೆ ಮನೆಯ ಬೀಗ ಮುರಿದು 225 ಗ್ರಾಂ ಚಿನ್ನಾಭರಣ, 3 ಲಕ್ಷ ನಗದನ್ನು ದೋಚಿ ಕಳ್ಳರು ಎಸ್ಕೇಪ್ ಆಗಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡಿರುವ ನಂಜನಗೂಡು ಪೊಲೀಸರು ಆರೋಪಿಗಳಿಗಾಗಿ ಸದ್ಯ ಬಲೆ ಬೀಸಿದ್ದಾರೆ.
ಇದು ಅವ್ರಿಗೆ ಹೊಡೆಯೋದಕ್ಕೆ ಬಹಳ ಸುಲಭ ಆಯ್ತದು. ಆಯ್ತಾ? ಇಲ್ಲಾಗಿರೋದ್ರಿಂದ ಇದೆರಡು ಹಾಕಿದ್ರೆ ಇದಕ್ಕೆ ಕಷ್ಟ ಆಗ್ತಾ ಇತ್ತು ಇದು ಮಧ್ಯದ ಹೊಡೆಯಕ್ಕೆ. ಇಷ್ಟು ಬಾಗ್ಲು ಗ್ಯಾಪ್ ಸಿಕ್ತಲ್ಲ, ಮೇಲಿಂದ ಮೇಲಿಂದ ಹಾಕಿದ್ದಾರೆ, ಇದು ಓಪನ್ ಆಗಿದೆ, ಕೆಳಗಡೆ ಈಸಿಯಾಗಿ ತೆಗ್ದಿದ್ದಾರೆ.
ಸರಿ ಸರ್, ಆಯ್ತು. ಅವರೇ ಓಪನ್ ಮಾಡ್ದಂಗೆ.
ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ ದಾಸರ ಕಲ್ಲಳ್ಳಿ ಗ್ರಾಮದಲ್ಲಿ ಹುಚ್ಚು ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಹುಚ್ಚು ನಾಯಿಗಳ ಹಾವಳಿಗೆ ಗ್ರಾಮಸ್ಥರು ಬೇಸತ್ತು ತಾವೇ ಹುಚ್ಚು ನಾಯಿಗಳನ್ನು ಹಿಡಿಯೋದಕ್ಕೆ ಮುಂದಾಗಿದ್ದಾರೆ. ಈ ಗ್ರಾಮದಲ್ಲಿ 10ಕ್ಕೂ ಹೆಚ್ಚು ಹುಚ್ಚು ನಾಯಿಗಳಿದೆ. ಮಕ್ಕಳು ಸೇರಿದಂತೆ ಓರ್ವ ಮಹಿಳೆಗೂ ಕಚ್ಚಿದ್ರಿಂದ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಇನ್ನು ಗ್ರಾಮಸ್ಥರು ಹುಚ್ಚು ನಾಯಿಗಳನ್ನು ಹಿಡಿಯುವಂತೆ ಅಧಿಕಾರಿಗಳಿಗೆ ಪದೇ ಪದೇ ಮನವಿ ಮಾಡಿದರೂ ಕೂಡ ಏನೂ ಪ್ರಯೋಜನ ಆಗಿಲ್ಲ ಅಂತ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ.
ಗ್ರಾಮದಲ್ಲಿ ಹುಚ್ಚುನಾಯಿ ಕಾಟದಿಂದ ಸುಮಾರು ಒಂದು 10 ಮಕ್ಕಳಿಗೆ ಕಡ್ದು ಒಂದು 5-6 ಹಸುಗಳಿಗೆ ಕಡ್ದಿದೆ. ಈ ಹುಚ್ಚುನಾಯಿ ಕಾಟದಿಂದ ಜನ ಎಲ್ಲ ಬೇಸತ್ತು ದಾಸರಕಲ್ಲಹಳ್ಳಿ ಶಾಲೆ ಹೋಗೋ ಮಕ್ಕಳೆಲ್ಲ ತೊಂದರೆ ಆಗಿದೆ. ಮಂಡಲ್ ವತಿಯಿಂದ ದಯವಿಟ್ಟು ಅದನ್ನ ಹಿಡಿಯೋಂಥದ್ದು ಮತ್ತೇನೋ ಒಂಥರ ಕಾರ್ಯಕ್ರಮ ಒಂದು ಬೇಗ ಹಮ್ಮಿಕೊಳ್ಬೇಕಂತೇಳಿ ದಾಸರಕಲ್ಲಹಳ್ಳಿ ಗ್ರಾಮಸ್ಥರಿಂದ ಕಳಕಳಿಯಿಂದ ಕೇಳ್ಕೊಳ್ತಿದ್ದೀನಿ.
ದಾಸರಕಲ್ಲಹಳ್ಳಿ ಗ್ರಾಮದಲ್ಲಿ 2 ದಿನದಿಂದ ತುಂಬಾ ಹುಚ್ಚುನಾಯಿ ಕಡಿತಕ್ಕೆ 8ರಿಂದ 9 ಜನ ಮಕ್ಕಳಿಗೆ ಕಡಿದಿದೆ ನಾಯಿ. 8-9 ಜನ ಮಕ್ಕಳು ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ದಾರೆ. ಮತ್ತೆ ಹಸುಗಳಿಗೆ, ಸಾಕು ಪ್ರಾಣಿಗಳಿಗೆಲ್ಲ ಕಡಿದಿದೆ ನಾಯಿ. ಇವತ್ತು ಬೆಳಗ್ಗೆ ಸುಮಾರು ಗ್ರಾಮಸ್ಥರ ಸೇರಿ ಹುಡುಕಿದ್ರು ನಾಯಿ ಇನ್ನೂ ಸಿಕ್ಕಿಲ್ಲ ನಮಗೆ. ದಯವಿಟ್ಟು ಇದ್ರ ಬಗ್ಗೆ ಯಾರಾದ್ರು ಅಧಿಕಾರಿಗಳು ಕ್ರಮ ತಗೊಂಡು ಈ ನಾಯಿ ಹಿಡಿಬೇಕು ಅಂತ.
ದೇವನಹಳ್ಳಿಯ ಕೋರಮಂಗಲದಲ್ಲಿ ಹೊಸ ಜೈಲು ನಿರ್ಮಾಣಕ್ಕಾಗಿ ಸುಮಾರು 600ಕ್ಕೂ ಹೆಚ್ಚು ಮರಗಳನ್ನು ಕಡಿಯಲು ಸರ್ಕಾರ ಮುಂದಾಗಿದೆ. ಈಗಾಗಲೇ ಮರ ಕಡಿಯುವ ಬಗ್ಗೆ ಅರಣ್ಯ ಇಲಾಖೆ ನೋಟಿಸ್ ಕೂಡ ಹೊರಡಿಸಿದೆ. ಹೀಗಾಗಿ ಸರ್ಕಾರದ ವಿರುದ್ಧ ಪರಿಸರ ಪ್ರೇಮಿಗಳು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಹೊಸದಾಗಿ ನಿರ್ಮಾಣ ಮಾಡ್ತಾ ಇರುವ ಸುಮಾರು 26 ಎಕರೆಯಲ್ಲಿ 480 ಹೆಬ್ಬೇವು, 130 ಮಾವಿನ ಮರ ಸೇರಿದಂತೆ ಇತರೆ ಕಾಡಿನ ಮರಗಳಿದೆ. ಇದರಿಂದ ಮರಗಳಿರುವಂತಹ ಜಮೀನು ಬಿಟ್ಟು ಬೇರೆಡೆ ಜೈಲು ನಿರ್ಮಾಣ ಮಾಡಿ, ಒಂದು ವೇಳೆ ಮರಗಳನ್ನು ಕಡಿದ್ರೆ ಕಾನೂನು ಹೋರಾಟ ಮಾಡಲಾಗುತ್ತೆ ಅಂತ ಪರಿಸರ ಪ್ರೇಮಿಗಳು ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ.
ಹಾವೇರಿಯಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಜಾನುವಾರು ಮಾರುಕಟ್ಟೆ ಪಾಳು ಬಿದ್ದಿದೆ. ಕಿಡಿಗೇಡಿಗಳು ಮಳಿಗೆಗಳ ಬೀಗ ಒಡೆದು ಅಟ್ಟಹಾಸ ಮೆರೆದಿದ್ದಾರೆ. ಇನ್ನು ರೈತರ ಅನುಕೂಲಕ್ಕಾಗಿ ಮಾರುಕಟ್ಟೆ ನಿರ್ಮಾಣ ಮಾಡಲಾಗಿತ್ತು. ಆದರೆ ಈಗ ಮೂಲ ಸೌಕರ್ಯ ಇಲ್ಲದೆ ಮಾರುಕಟ್ಟೆ ದನದ ಕೊಟ್ಟಿಗೆಯಂತಾಗಿದೆ. ಕೂಡಲೇ ನಗರಸಭೆ ಅಧಿಕಾರಿಗಳು ಟೆಂಡರ್ ಕರೆದು ವ್ಯಾಪಾರಕ್ಕೆ ಅನುಕೂಲ ಮಾಡಿಕೊಡಿ ಅಂತ ರೈತರು ಆಗ್ರಹಿಸ್ತಾ ಇದ್ದಾರೆ. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ.
ಸಂಜು ಪ್ರಚಾರಕ್ಕೆ ಕೊನೆಗೂ ಬರಲಿಲ್ಲ ಗೀತಾ. ಚಿತ್ರತಂಡಕ್ಕೆ ದ್ರೋಹ ಮಾಡಿದ್ರ ರಚಿತಾ ರಾಮ್. ರಮ್ಯಾ ತಮನ್ನಾಗಿಂತ ಟಾಪ್ ಅನ್ಕೊಂಡ್ರ ಡಿಂಪಲ್ ಕ್ವೀನ್.
Habibi, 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 Habibi.
ಸಂಭಾವನೆಗೆ first, ಪ್ರಚಾರಕ್ಕೆ ಲಾಸ್ಟ್. ಫಿಲ್ಮಿ ಬಜಾರ್ ವೀಕ್ಷಿಸಿ ಇಂದು ರಾತ್ರಿ 7:27ಕ್ಕೆ.
Welcome back. Mysuru ಜಿಲ್ಲೆಯ ನಂಜಾಪುರದಲ್ಲಿ ಪದೇ ಪದೇ ಹುಲಿ ಕಾಣಿಸಿಕೊಳ್ತಾ ಇದ್ದು ಗ್ರಾಮಸ್ಥರಲ್ಲಿ ಆತಂಕ ಹೆಚ್ಚಾಗಿದೆ. ರೈತರು ತಮ್ಮ ಜಮೀನುಗಳಿಗೆ ತೆರಳಲು ಹಿಂದೆ ಸರಿತಾ ಇದ್ದಾರೆ. ಪ್ರತಿನಿತ್ಯ ವಿದ್ಯಾರ್ಥಿಗಳು ಭಯದಿಂದಲೇ ಶಾಲೆಗೆ ಹೋಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೀಗಾಗಿ ಕೂಡಲೇ ಅರಣ್ಯಾಧಿಕಾರಿಗಳು ಹುಲಿಯನ್ನ ಸೆರೆ ಹಿಡೀರಿ ಅಂತ ಗ್ರಾಮಸ್ಥರು ಮನವಿ ಮಾಡ್ಕೊಳ್ತಾ ಇದ್ದಾರೆ.
ಕರ್ಕೊಂಬಂದು ತೋರಿಸಿ ಅರ್ಜಿ ಕೊಟ್ಟು ಎಲ್ಲ ಹೇಳಿದ್ದೀವಿ. ಅವ್ರು ಕ್ರಮ ತಗೋತಾ ಇಲ್ಲ, ಭಾಳ ತೊಂದರೆ ಕೊಡ್ತವೆ. ಸ್ಕೂಲ್ ಮಕ್ಕಳೆಲ್ಲ ಓಡಾಡ್ತವೆ, ನಾವು ಜಮೀನಿಗೆಲ್ಲ ಹೋಗ್ಬೇಕು, ನೈಟು ನೀರು ಗೀರು ಎಲ್ಲ ನೋಡೋಕೆ ಹೋಗ್ಬೇಕು.
ನಾವು ಬರ್ತೀವಿ, ಸ್ಟ್ರೈಕ್ ಮಾಡ್ತಾರೆ ಅಲ್ಲಿ ಆಫೀಸ್ ಮುಂದೆ. ಕ್ರಮ ತಗೊಳ್ಬೇಕು.
ನೀವು ಕ್ರಮ ಏನು ತಗೋತಾ ಇಲ್ಲ ಅವ್ರ ಫಾರೆಸ್ಟ್ ಆಫೀಸರು. ಇನ್ನು ಬೇಗ ಬಂದು ನಮಗೆ ಒಂದು ಸ್ವಲ್ಪ ಬೋನ್ ಗೀನ್ ಮುಳುಗಿಸಿ ಅಂತ ಕೇಳ್ಕೊತಾ ಇದ್ದೀನಿ.
ಬಂದು ನಮ್ಮ ಜಮೀನ್ ಹತ್ರ ಹೋಗೋ ಬರೋ ಮಕ್ಳಿಗೆಲ್ಲ ತೊಂದರೆ ಕೊಡ್ತದೆ. ನಾವು ಸುಮಾರು ಜನ ಎಲ್ಲ ಹೆದರ್ತಾವೆ.
ನೋಡ್ಬಿಟ್ಟು ಹೆದರ್ತಾವ್ರೆ ಜನ. ನಾವು ನೋಡಿ ಅದಕ್ಕೆ ನೋಡಿ ಹೆದರ್ತಾ ಇದಾರೆ.
ಹೊಲ್ದಲ್ಲಿ ಮಲ್ದಲ್ಲಿ ನಾವು ಏನು ಕೆಲಸ ಮಾಡೋಕ್ಕಾಯ್ತಲ್ಲ, ತುಂಬ ತೊಂದರೆ ಕೊಡ್ತದೆ. ಫಾರೆಸ್ಟ್ ಇಲಾಖೆ ಬಂದು ಬೋನ್ ತಗೊಬಂದು ಮೊದಲು ಹಿಡ್ದಾಕಿ ಒಳಕ್ಕೆ ಹಾಕ್ಯದ.
ಅಕ್ಕ.
ಕಾಡಾನೆಯೊಂದು ಆಹಾರ ಅರಸಿ ನಾಡಿಗೆ ಬಂದು ದಾಂಧಲೆ ನಡೆಸಿದೆ. ಕಾಡಾನೆಯನ್ನ ಅಂಗಡಿಗೆ ನುಗ್ಗಿ ತರಕಾರಿ ಹಣ್ಣುಗಳನ್ನು ತಿಂದು ದಾಂಧಲೆ ನಡೆಸಿದೆ. ಕೊಡಗು ಜಿಲ್ಲೆಯ ಗೋಣಿಕೊಪ್ಪ ಬಳಿ ಈ ಘಟನೆ ನಡೆದಿದ್ದು, ಕಾಡಾನೆ ದಾಂಧಲೆ ನಡೆಸಿರುವಂತಹ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ.
ಚೆನ್ನಾಗಿ ಗೊತ್ತುಂಡು ಇಲ್ಲಿ ತರಕಾರಿ ಉಂಟುಂದಲ್ಲ.
ಕೊಕ್ಕು. ಓ, ಇದು ಇವತ್ತು ಬೆಳಿಗ್ಗೆ.
ಮೊನ್ನೆಯಿಂದ ಬೆಲ್ಲ ತಿಂತು ಪೋಯೆ.
ಹಾಂ ಹಾಂ ಅದೇ.
ಇಂದು ಬಂತ ಇದು ಮಾಡಿತ್ತು.
ಗಾಡಿಗಳು ಹೋಗ್ತಾನೆ ಇದೆ, ಆದ್ರೆ ಹೆದರಿಕೆ ಇಲ್ಲಲ್ಲ.
ಮೈಸೂರಿನಲ್ಲಿ ಮಳೆ ಅವಾಂತರ ಮುಂದುವರೆದಿದೆ. ನಗರದ ಜೆಎಸ್ಎಸ್ ಕಾಲೇಜ್ ಬಸ್ ನಿಲ್ದಾಣದ ಮುಂಭಾಗದ ರಸ್ತೆ ಗುಂಡಿ ಬಿದ್ದು ಮೊಣಕಾಲುದ್ದ ನೀರು ನಿಂತಿದೆ. ವಾಹನ ಸವಾರರು ಸ್ವಲ್ಪ ಯಾಮಾರಿದ್ರೂ ಕೂಡ ಅಪಾಯ ಸಂಭವಿಸುತ್ತೆ. ಹೀಗಾಗಿ ಕೂಡಲೇ ಅಧಿಕಾರಿಗಳು ಗಮನ ಹರಿಸಿ ರಸ್ತೆ ಗುಂಡಿಯನ್ನು ಮುಚ್ಚಿಸಿ ಅಂತ ಸ್ಥಳೀಯರು ಆಗ್ರಹಿಸ್ತಾ ಇದ್ದಾರೆ.
ನಂಜನಗೂಡಿನ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇಲ್ಲಿ ಒಂದು JSS main college ಇದೆ. ಕಾಲೇಜಲ್ಲಿ ಸ್ಟೂಡೆಂಟ್ಸ್ಗಳು ಡೈಲಿ ಸಾವಿರಾರು ಜನ ಬರ್ತಾರೆ, ಪ್ರಯಾಣಿಕರು ಸಾವಿರಾರು ಜನ ಬರ್ತಾರೆ, ಹತ್ತಾರೆ, ಇಳಿತಾರೆ. ಇಲ್ಲಿ ಎಲ್ಲರಿಗೂ ಪ್ರತಿ ದಿನನಿತ್ಯ ಬಸ್ ನಿಲ್ದಾಣದಲ್ಲಿ ಈ ಹಳ್ಳ ಬಿದ್ದ ರಸ್ತೆಯಲ್ಲಿ ಹಳ್ಳಕ್ಕೆ ನೀರು ತುಂಬಿಕೊಂಡು ಅವ್ರ ವಿದ್ಯಾರ್ಥಿಗಳಿಗೆಲ್ಲ ಬಟ್ಟೆಗಳಿಗೆಲ್ಲ ಈ ಕೊಚ್ಚೆ ನೀರೆಲ್ಲ ಹಾರಿ ವಿದ್ಯಾರ್ಥಿಗಳು ಮನೆಯಿಂದ ಸ್ವಚ್ಛವಾಗಿ ಬಂದಿರ್ತಾರೆ. ಅವ್ರಿಗೆಲ್ಲ ತೊಂದರೆ ಆಗುತ್ತೆ, ಪ್ರಯಾಣಿಕರಿಗೂ ತೊಂದರೆ ಆಗುತ್ತೆ. ಪ್ರತಿಯೊಬ್ಬರಿಗೂ ನೀವು ಮೈಸೂರು ಮಹಾನಗರದ ಮೇಯರ್ ಆಗಲಿ, ಮತ್ತೆ ನಮ್ಮ ಕೌನ್ಸಿಲರ್ಗಳಾಗ್ಲಿ, ಮತ್ತೆ ನಮ್ಮ ಶಾಸಕರಾಗ್ಲಿ, ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾಗ್ಲಿ, ಮೈಸೂರಿನವರೇ ಆದ ಮುಖ್ಯಮಂತ್ರಿಗಳಾಗ್ಲಿ ಮೈಸೂರು ಬಗ್ಗೆ ಗಮನ ಹರಿಸಿ. ಮೈಸೂರು ಕರ್ನಾಟಕ ರಾಜ್ಯದಲ್ಲಿ ಸುಂದರ ನಗರ, ಸ್ವಚ್ಛ ನಗರ ಅಂತ ಹೇಳ್ತೀರಾ. ಎಲ್ಲಿ ಸುಂದರ ಇದೆ, ಎಲ್ಲಿ ಸ್ವಚ್ಛ ಇದೆ ನೋಡಿ ಬನ್ನಿ. ನಮ್ಮ ನಂಜನಗೂಡು ಮೈಸೂರು ಮುಖ್ಯ ರಸ್ತೆಯಲ್ಲಿರುವ ಬಸ್ ನಿಲ್ದಾಣದಲ್ಲಿ ನೋಡಿ ಬನ್ನಿ, ಎಷ್ಟು ಹಳ್ಳ ಇದೆ, ಎಷ್ಟು ಗುಂಡಿ ಇದೆ, ಎಷ್ಟು ನೀರು ತುಂಬಿದೆ. ಇದು ಪ್ರತಿ ದಿನ ನಿತ್ಯದ ನೋಡ್ಕಂತ ನೋಡ್ಕಂತ ಹಂಗೆ ಹೋಗ್ತೀರಾ. ನಿನ್ನೆ ಇದೇ ರಸ್ತೆಯಲ್ಲಿ ಹೋಗಿದ್ದೀರಾ, ಇದೇ ರಸ್ತೆಯಲ್ಲಿ ಬಂದಿದ್ದೀರಾ. ಈ ರಸ್ತೆಯಲ್ಲಿ ನಿಮ್ ಕಣ್ ಕಾಣ್ಲಿಲ್ವಾ? ಕಣ್ ಕಂಡ್ರು ಕಾಣದ.
ಇನ್ನು ಕಾಫಿನಾಡು ಚಿಕ್ಕಮಗಳೂರಲ್ಲಿ ಭಾರಿ ಮಳೆಯಾಗ್ತಾ ಇದ್ದು ಅನಾಹುತಗಳು ಸೃಷ್ಟಿಯಾಗುತ್ತಲೇ ಇದೆ. ಬಿರುಗಾಳಿ ಮಳೆಗೆ ಬೃಹತ್ ಮರವೊಂದು ರಸ್ತೆಗೆ ಅಡ್ಡಲಾಗಿ ಉರುಳಿ ಬಿದ್ದಿದೆ. ಇನ್ನು ಮರಗಳು ಬಿದ್ದ ರಭಸಕ್ಕೆ ವಿದ್ಯುತ್ ಕಂಬಗಳಿಗೂ ಕೂಡ ಅವು ಕೂಡ ಧರೆಗುರುಳಿದೆ. ಬೆಳಗಾವಿ ಜಿಲ್ಲೆಯಲ್ಲಿ ಮಳೆರಾಯನ ಆರ್ಭಟ ಜೋರಾಗಿದೆ. ಭಾರಿ ಮಳೆ ಹಿನ್ನೆಲೆ ಬೆಳಗಾವಿಯ ಗೋಕಾಕ್ ಜಲಪಾತ ಮೈದುಂಬಿ ಹರಿತಾ ಇದೆ. ಭಾರತದ ನಯಾಗರ ಜಲಪಾತ ಎಂದೇ ಖ್ಯಾತಿ ಪಡೆದಿರುವ ಗೋಕಾಕ್ ಫಾಲ್ಸ್ಗೆ ಮತ್ತೆ ಜೀವಕಳೆ ಬಂದಿದೆ. ನಿರಂತರ ಮಳೆಯಿಂದಾಗಿ ಮಲಪ್ರಭಾ ನದಿಗೂ 6,000 ಕ್ಯೂಸೆಕ್ ಒಳಹರಿವು ಹೆಚ್ಚಳ ಆಗಿದೆ.
ಪಶ್ಚಿಮ ಘಟ್ಟಗಳಲ್ಲಿ ಮಳೆಯ ಆರ್ಭಟ ಮುಂದುವರೆದಿದ್ದು ಕೃಷ್ಣಾ ನದಿ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. ಸದ್ಯ 65,000 ಕ್ಯೂಸೆಕ್ಸ್ ಒಳಹರಿವು ಹೆಚ್ಚಳ ಆಗಿದ್ದು, ನದಿ ಪಾತ್ರದ ಜಮೀನುಗಳಿಗೆ ಕೃಷ್ಣಾ ನದಿ ನೀರು ನುಗ್ಗಿ ಕಬ್ಬು, ಮೆಕ್ಕೆಜೋಳ ಸೇರಿದಂತೆ ಕೆಲ ಬೆಳೆಗಳು ಜಲಾವೃತ ಆಗಿದೆ. ಈಗಾಗಲೇ ಚಿಕ್ಕೋಡಿ ಉಪವಿಭಾಗದ 6 ಕೆಳಹಂತದ ಸೇತುವೆಗಳು ಜಲಾವೃತ ಆಗಿದೆ. ನದಿ ಪಾತ್ರದ ಜನ ಎಚ್ಚರದಿಂದ ಇರಿ ಅಂತೇಳಿ ಜಿಲ್ಲಾಡಳಿತ ಸೂಚನೆ ಕೊಟ್ಟಿದೆ. ಅತ್ತ ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಧಾರಾಕಾರ ಮಳೆಯಾಗ್ತಾ ಇದ್ದು, ಇದೀಗ ಕಾಫಿ ನಾಡು ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾ ಇದೆ. ಇನ್ನು ಮೂಡಿಗೆರೆ ತಾಲೂಕಿನ ಚಾರ್ಮಡಿ ಘಾಟಿ ಎತ್ತಿನ ಭುಜದ ಪ್ರಕೃತಿ ಸೌಂದರ್ಯವನ್ನ ವರ್ಣಿಸಲು ಪದಗಳೇ ಸಿಗದಂತಾಗಿದೆ. ಇನ್ನು ಡ್ರೋನ್ ಕ್ಯಾಮೆರಾದಲ್ಲಿ ಕಾಫಿ ನಾಡಿನ ರಮಣೀಯ ದೃಶ್ಯ ಸೆರೆಯಾಗಿದೆ. ಇದಾಗಿತ್ತು ಇವತ್ತಿನ ನಮ್ಮ ಕರ್ನಾಟಕ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.